Hello friends, welcome back to my YouTube channel. ನೋಡ್ರಿ, ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಇವತ್ತು ಒಂದು ಸ್ವಲ್ಪ ಹೊರಗೆ ಹೊಂಟಿವಿ ನೋಡ್ರಿ. ಹೊರಗೆ ಎಲ್ಲಿ ಅಂತ ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಲ್ಲಿಗೆ ಹೊಂಟಿವಿ ಅಂದ್ರೆ ನಮ್ಮ ಬಿಜಾಪುರ ಒಳಗೆ ಒಂದು ಸೇಲ್ ಬಂದೈತೆ ಅಂತ್ರಿ. ಏನೇ ತೊಗೊಂಡ್ರು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಂತ. ಸೊ ಯಾವ ರೀತಿ ಕಲೆಕ್ಷನ್ಸ್ ಅದಾವ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಬಟ್ಟೆ ಅದಾವಂತ್ರಿ, ಬರೀ ಡ್ರೆಸ್ಸಸ್ ಅದು, ಕಿಡ್ಸ್ ವೇರ್, ಆಮೇಲೆ ನಮ್ಮಂಥ ದೊಡ್ಡೋರ್ ಸೈಜ್ದ ಪ್ರತಿಯೊಂದು ಅಲ್ಲಿ ಪಾರ್ಟಿ ವೇರ್ದೆಲ್ಲ ಸಿಗ್ತಾವಂತ ನೋಡೋಣ ಅಂತ್ರಿ. ನಾನು ಹೋಗಿ ನೋಡಿಲ್ಲ, ಗೊತ್ತಾಯ್ತು. ಹಂಗಾಗಿ ಮೊನ್ನೆ ಹದಿನೆಂಟನೇ ತಾರೀಕು ಬಂದೈತೆ ಅಂತ. ಸೊ ಬರ್ರಿ ಹೋಗೋಣ, ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೊತೀನಿ. ಎಲ್ಲಿ ಬಂದದ, ಎಷ್ಟು, ಯಾವ ರೀತಿ ಆಫರ್ ಇಟ್ಟಾರ ಅನ್ನೋದನ್ನು ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಅದಕ್ಕೆ ನೀವು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ಹೋಗೋಣ ಅಂತ. ಸೊ ರೆಡಿಯಾಗಿ ನೋಡ್ರಿ, ಈಗ ಹೊಂಟೀವಿ. ಟೈಮ್ ಆಲ್ರೆಡಿ ಆರೂವರೆ ಹೋಗಿತ್ತು, ಏಳು ಗಂಟೆ ಆಗೈತಿ. ಬರ್ರಿ ಈಗ ಹೋಗೋಣ. ಅಲ್ಲಿ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡಿ ಶೇರ್ ಮಾಡ್ಕೋತೀನಿ.
ಬಾಯ್.
ಹಾಂ ಹ್ಞೂ ಬಾ. ನೋಡ್ರಿ, ನಮ್ಮ ಸಾಹೇಬ್ ರೆಡಿ ಆಗ್ಯಾರ, ಮಸ್ತ್ ಬೂಟ್ ಹಾಕೊಂಡು ಲೈಟಿಂಗ್. ಹಾಯ್ ಹಾಯ್ ಮಾಡ್ಚಿನು. ಹ್ಞೂ ನಡ್ರಿ ಈಗ ಹೋಗೋಣತ್ತ. ಈಗ ಹೊಂಟೀವಿ ನೋಡ್ರಿ ಸೇಲಿಗೆ. ಇದು ಎಲ್ಲಿ ಬರ್ತದಂದ್ರ ಗೋಲ್ ಗುಮ್ಮಟ್ ಹತ್ರ ಶಿಕಾರ್ಖಾನಿ ರೋಡ್ ಅಂತೈತಿ. ಸೊ ಅಲ್ಲಿ ಒಂದು ಗಣಪತಿ ಗುಡಿ ಐತ್ರಿ. ಆ ಗಣಪತಿ ಗುಡಿಯಿಂದ ಸ್ವಲ್ಪ ಮುಂದೆ ಹೋದ್ವಿ ಅಂದ್ರೆ ಈ ಒಂದು ಸೇಲ್ ಸಿಗ್ತದ. ಆ, ಅನಂತಲಕ್ಷ್ಮಿ ಮಂಗಲ ಕಾರ್ಯಾಲಯ ಒಳಗ ಈ ಒಂದು ಸೇಲ್ ಇಟ್ಟಾರ. ಆ್ಯಕ್ಚುಲಿ ಇದು ಸ್ಟಾರ್ಟ್ ಆಗೈತಿ ಹದಿನೆಂಟನೇ ತಾರೀಕು. ಹದಿನೆಂಟನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಈ ಒಂದು ಸೇಲ್ ಐತಿ ನೋಡ್ರಿ. ಹಾಗಾಗಿ ನಾ ಇವತ್ತು ಹೋಗಿ ಎಡಿಟ್ ಮಾಡಿ ಹಾಕಾಕತ್ತೀನಿ. ನಿನ್ನೆ ಹೋಗಿನಿ, ಸೊ ಇವತ್ತು ಎಡಿಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಅಲ್ಲಿ ತೋರ್ಸಾಕತ್ತೀನಿಲ್ಲ ನಿಮ್ಗೆ, ಅದೇ ನೋಡ್ರಿ ಗಣಪತಿ ಗುಡಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ವಿ ಅಂದ್ರೆ ಸಾಕು, ನಮ್ಗೆ ಆ ಒಂದು ಸೇಲ್ ಸಿಗ್ತದ. ಆಲ್ಮೋಸ್ಟ್ ನಮ್ಮ ಬಿಜಾಪುರದವ್ರಿಗೆ ಈ ಸೇಲ್ ಎಲ್ಲಿ ಬಂದೈತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾನು ನನಗೆ ಗೊತ್ತಾದ ಕೂಡಲೇ ಇಲ್ಲಿ ಹೋಗಿ ವಿಡಿಯೋ ಮಾಡಾಕತ್ತೀನಿ. ಎಲ್ರಿಗೂ ಯಾರಾದರೂ ಹೋಗೋರು ಹೋಗ್ಬಹುದು, ಹೋಗ್ತಿರ್ಬಹುದು ಅಂತ ಅಂದ್ಕೊಂಡು ಅಲ್ಲಿ ಕಾಣಿಸತೈತೆ ನೋಡ್ರಿ, ಅದೇ ನೋಡ್ರಿ ಮಂಗಲ ಕಾರ್ಯಾಲಯ. ಸೊ ಅಲ್ಲಿ ಬಂದೀವಿ ಈಗ. ಇಲ್ಲಿ ಹೊರಗಡೆ ಎಂಟ್ರೆನ್ಸ್ ತೋರ್ಸಾಕತ್ತೀನಿ ನೋಡ್ರಿ, ಅನಂತಲಕ್ಷ್ಮಿ ಮಂಗಲ ಕಾರ್ಯಾಲಯ ಅಂತ ಹೇಳೈತಿ. ಸೊ ಜಸ್ಟ್ ಟೂ ಹಂಡ್ರೆಡ್ ಅಂತ ನೋಡ್ರಿ, ಏನು ಬೇಕಾದ್ ತೊಗೊಂಡ್ರು ಟೂ ಹಂಡ್ರೆಡ್ ಅಂತ. ಬರ್ರಿ ಒಳಗೆ ಹೋಗೋಣ, ಯಾವ ರೀತಿಯಾಗಿ ಕಲೆಕ್ಷನ್ಸ್ ಇಲ್ಲಿ ಅದಾವ ಅಂತ ಹೇಳಿ ನೋಡೋಣ ಅಂತ. ಹೋಗೋಣ ನೋಡ್ರಿ. ಈಗ ಸೇಲ್ ಒಳಗೆ ಬಂದ ಕೂಡಲೇ ಈ ಥರ ಎಲ್ಲ ರೀತಿಯ ಕಲೆಕ್ಷನ್ಸು ಇಲ್ಲಿ ಅದಾವ ನೋಡ್ರಿ, ಸಣ್ಣ ಮಕ್ಳು ಹಿಡ್ಕೊಂಡು ದೊಡ್ಡೋರ್ ತನಕ. ಸೊ ಭಾಳ ವೆರೈಟಿ ಅದಾವ ಅಂತ ಹೇಳ್ಬೋದು. ಫುಲ್ ಗದ್ಲಿತ್ತು ನೋಡ್ರಿ. ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ ಮಂದಿ ಎಲ್ಲರೂ ಸಾಕಷ್ಟು ಜನ ಬಂದಿದ್ರು ನೋಡ್ರಿ. ಸೇಲ್ ಬಂದೈತೆ ಅಂತ ಗೊತ್ತಾದ್ರೆ ಸಾಕು, ಎಲ್ಲರೂ ಬರ್ತಾರೆ ಈ ರೀತಿ. ಇಲ್ಲಿ ನೋಡ್ರಿ ಸಣ್ಣ ಮಕ್ಳ ಕಲೆಕ್ಷನ್ಸ್ ಅದಾವ, ಟೀ ಶರ್ಟ್, ಶರ್ಟ್ಸ್, ಆಮೇಲೆ ಸ್ವೆಟರ್ಸ್ ಎಲ್ಲಾನು ಅದಾವ. ವೆರೈಟಿ ಭಾಳ ಅದಾವ ಅಂತ ಹೇಳ್ಬೋದು. ಆಮೇಲೆ ನಮ್ಮ ಸೈಜಿನು ಜಾಕೆಟ್ಸ್, ಟ್ರೆಸರ್ಸ್ ಪ್ರತಿಯೊಂದು ಇಲ್ಲಿ ಪ್ಯಾಂಟ್ಸ್, ಜೀನ್ಸ್ ಪ್ಯಾಂಟ್ ಈ ಥರ ಎಲ್ಲ ಅದಾವ ನೋಡ್ರಿ. ಆಮೇಲೆ ವಿಂಟರ್ ವೇರ್ ಕಲೆಕ್ಷನ್ಸ್ ಅಂತೂ ಭಾಳ ಮಸ್ತ್ ಅದಾವ ನೋಡ್ರಿ. ಸ್ವೆಟರ್ಸ್ ಅದು ಉಲನ್ ಸ್ವೆಟರ್ಸ್, ಆಮೇಲೆ ಕ್ಯಾಪ್ಸ್ ಅದಾವ್ರಿ ಇಲ್ಲಿ, ಉಲನ್ ಕ್ಯಾಪ್ಸ್ ಅದು ಬರ್ತಾವಲ್ಲ, ಸೊ ಅವನು ಅದಾವ.
ಡೈಲಿ ಯೂಸಿಗೆ ಎಲ್ಲ ನೈಟ್ ಡ್ರೆಸ್ ಆಗಿರ್ಬೋದು, ನೈಟ್ ಪ್ಯಾಂಟ್ ಮತ್ತು ನೈಟೀಸ್ ಇವೆಲ್ಲ ಅದಾವ. ಈಗೇನು ತೋರ್ಸಾಕತ್ತೀನಿಲ್ಲ, ಇವೆಲ್ಲನೂ ಪಾರ್ಟಿ ವೇರ್ ಡ್ರೆಸ್ಸಸ್ ನೋಡ್ರಿ. ಇವು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ನೋಡ್ರಿ ಎಲ್ಲ. ಈಗ ಎರಡುನೂರು ರೂಪಾಯಿ ಒಳಗೆ ಏನು ಸಿಗ್ತೈತೆ ಹೇಳ್ರಿ. ಅಂಥದ್ರಾಗೂ ಈ ಥರ ಎಲ್ಲ ಡ್ರೆಸ್ ಕಲೆಕ್ಷನ್ಸ್ ಇಲ್ಲಿ ಇಟ್ಟಾರ. ಡೈಲಿ ವೇರ್ ಕುರ್ತೀಸ್ ಆಗಿರ್ಬೋದು ನೋಡ್ರಿ, ಎಷ್ಟು ಮಸ್ತ್ ಅದಾವ ನೋಡ್ರಿ ಇವೆಲ್ಲ ಪಾರ್ಟಿ ವೇರ್ ಡ್ರೆಸ್ಸಸ್ ನೋಡ್ರಿ. ಇವು ಹೊರಗಡೆ ಎಲ್ಲ ನಾವು ಎಂಟುನೂರು, ಸಾವಿರ, ಹದಿನೈದು ನೂರು ಈ ರೀತಿಯಾಗಿ ಕೊಟ್ಟು ತಗೋತೀವಿ. ಇದು ಟೂ ಹಂಡ್ರೆಡ್ ವರ್ತ್ ಅಂತ ಹೇಳ್ಬೋದು ನೋಡ್ರಿ. ಸೊ ಟೂ ಹಂಡ್ರೆಡ್ ಒಳಗೆ ಇಷ್ಟೆಲ್ಲ ನಮ್ಗೆ ವೆರೈಟಿ ಕಲೆಕ್ಷನ್ಸ್ ಸಿಗ್ತಾವ. ಅದಕ್ಕೆ ನೋಡ್ರಿ ಎಲ್ಲ ಮಂದಿನೂ ಬಂದು ಎಲ್ಲ ಕಲೆಕ್ಷನ್ಸು ಭಾಳಷ್ಟು ಜನ ತೊಗೊಂಡು ಹೊಂಟಿದ್ರು ನೋಡ್ರಿ ಎಲ್ಲ. ಸೊ ಇಲ್ಲಿ ಸಣ್ಣ ಮಕ್ಕಳದೆಲ್ಲ ಮಸ್ತ್ ಮಸ್ತ್ ಅದಾವ ನೋಡ್ರಿ. ಅವನು ಡೈಲಿ ವೇರ್ಗೆ ಚಂದ ಅದಾವ ಅಂತ ಹೇಳ್ಬೋದು. ಟೀ ಶರ್ಟ್, ಪ್ಯಾಂಟ್ಸ್ ಈ ಥರ ಅದು ಸಣ್ಣ ಮಕ್ಕಳದು ಫ್ರಾಕ್ಸ್ ಅವನು ಚಂದ ಚಂದ ಅದಾವ ನೋಡ್ರಿ. ಒಂದ್ಸಲ ಬಂದು ನೀವು ವಿಸಿಟ್ ಮಾಡಿರಿ. ಮತ್ತು ಇಲ್ಲಿ ಕ್ರಾಪ್ ಟಾಪ್, ಲಾಂಗ್ ಟಾಪ್ ಅದು ಚಂದ ಅದಾವ ನೋಡ್ರಿ ಹುಡುಗಿಯರ್ದು. ಬಟ್ ನಾವು ಸ್ವಲ್ಪ ಟೈಮ್ ತೊಗೊಂಡು ಹುಡುಕ್ಯಾಡ್ಬೇಕು ನೋಡ್ರಿ, ಅಂದ್ರೆ ಎಲ್ಲ ಚಂದ ಚಂದ ಸಿಗ್ತಾವ ಅಂತ ಹೇಳ್ಬೋದು. ಇದು ಬಂದು ಹದಿನೆಂಟನೇ ತಾರೀಕಿಗೆ ಬಂದೈತಲ್ಲ, ಹಾಗಾಗಿ ಭಾಳ ಜನ ಎಲ್ಲ ಬಂದು ಬಂದು ಆರಿಸ್ಕೊಂಡು ತೊಗೊಂಡ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ನಮಗೆ ಸ್ವಲ್ಪ ಹುಡ್ಕೋದು ಲೇಟ್ ಆಗ್ತೈತೆ ನೋಡ್ರಿ. ನಮ್ಗೆ ನಮ್ಮ ಕಲೆಕ್ಷನ್ಸ್ ಎಲ್ಲ ಯಾವ ರೀತಿ ಅದಾವಲ್ಲ ಅವು ಸಿಗಾಕ ಸ್ವಲ್ಪ ಲೇಟ್ ಆಗ್ತದೆ. ಆಮೇಲೆ ಜೀನ್ಸ್ ಒಳಗೆ ನೋಡ್ರಿ ಎಷ್ಟು ವೆರೈಟೀಸ್ ಅದಾವ, ಕಲರ್ಸು ಮಸ್ತ್ ಮಸ್ತ್ ಅದಾವ. ಸೊ ಚಂದ ಅದಾವ ನೋಡ್ರಿ ಎಲ್ಲ. ಟೋಟಲ್ ಹೇಳ್ಬೇಕಂದ್ರೆ ನಾವು ಮೊದಲೇ ಹದಿನೆಂಟನೇ ತಾರೀಕಿಗೆ ಬಂದಿದ್ವಿ ಅಂದ್ರೆ ನಮ್ಗೆ ಇನ್ನೂ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಸಿಗ್ತಿದ್ದು ನೋಡ್ರಿ. ಯಾಕಂದ್ರೆ ಇವು ಎಲ್ಲರೂ ಸಾಕಷ್ಟು ಜನ ಬಂದು ಬಂದು ಹೋಗಿರ್ತಾರಲ್ಲ, ಸೊ ಹಂಗಾಗಿ ನಮ್ಗೆ ಕಲೆಕ್ಷನ್ಸ್ ಸಿಗೋದು ಕಮ್ಮಿನೇ ಇಲ್ಲಿ. ಮತ್ತು ಶಾರ್ಟ್ಸ್ ಎಲ್ಲ ಅದಾವ ನೋಡ್ರಿ, ಜೀನ್ಸ್ ಶಾರ್ಟ್ಸ್ ಚಂದ ಅದಾವ ನೋಡ್ರಿ. ಏನು ಎರಡುನೂರು ರೂಪಾಯಿ ಒಳಗೆ ಏನು ಬರ್ತೈತೆ ಹೇಳ್ರಿ, ಒಂದು ಎರಡು ಮೂರು ಸಲ ಹಾಕೊಂಡ್ರೆ ಮುಗಿದು ಬಿಡ್ತದ್ರದ್ದು, ಆಮೇಲೆ ಹರಿದ್ರೂ ನಡೀತದ. ಸೊ ಒಟ್ಟು ಒಂದು ಮೂರು ನಾಲ್ಕು ಸರಿ ಅಂತೂ ಬರ್ತಾವೆ ನೋಡ್ರಿ. ಇವೆಲ್ಲ ನೋಡ್ರಿ ಪಾರ್ಟಿ ವೇರ್ ಡ್ರೆಸ್ಸಸ್ ನೋಡ್ರಿ, ಒಂದು ಟೈಪ್ ಮಾಡಲ್ ಅದು ಹಾಕೊಂಡಿರ್ತಾರಲ್ಲ ಆ ರೀತಿಯಾದಂಥ ಡ್ರೆಸ್ ಇಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಟೈಪ್ ಎಲ್ಲ ಹೊಸ ಡಿಸೈನ್ಸೇ ಅದಾವ. ಇವೆಲ್ಲ ನೈಟ್ ಡ್ರೆಸ್ ನೋಡ್ರಿ, ಹೆಣ್ಮಕ್ಳಿಗೆ ನೈಟಿನೂ ಅದಾವ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಒಳಗೆ. ಸೊ ಇಲ್ಲಿ ಯಾರಾದರೂ ಬಂದ್ರೆ ನೋಡ್ಬೋದು ನೀವು, ನಿಮ್ಗೆ ಇಷ್ಟ ಆದ್ರೆ ನೀವು ತೊಗೊಂಡು ಹೋಗ್ಬೋದು. ಈಗ ಅದೇನು ತೋರ್ಸತ್ತಿಲ್ಲ, ಅದು ಉಲನ್ ಟಿ ಶರ್ಟ್ ನೋಡ್ರಿ, ಓವರ್ ಸೈಜ್ ಟಿ ಶರ್ಟ್ ಅಂತಾರಲ್ಲ, ಸೊ ಆ ಥರ ಇದ್ದು ಅವೆಲ್ಲನೂ. ಸೊ ನಾನು ತೊಗೋಬೇಕಂದೆ ಬಟ್ ತೊಗೊಳಿಲ್ಲ ನೋಡ್ರಿ, ಜಸ್ಟ್ ನೋಡಿದೆ ಎಲ್ಲಾನು. ಮತ್ತು ಸಣ್ಣ ಮಕ್ಳ ಕ್ಯಾಪ್ನು ಚಂದ ಚಂದ ಅದಾವ ನೋಡ್ರಿ. ಮತ್ತು ಬ್ಲ್ಯಾಂಕೆಟ್ ಅದ ಅವನು ಇದ್ದು, ಅವು ಆರುನೂರೇನೋ ಏಳ್ನೂರು ರೂಪಾಯಿ ಹೇಳಿದ್ರಿ, ಅವು ಬೇರೆ ರೇಟ್ ಇದ್ದು. ಮತ್ತು ಇಲ್ಲಿ ನೋಡ್ರಿ ಸಣ್ಣ ಮಕ್ಕಳದು ಜಾಕೆಟ್ಸ್ ಚಂದ ಚಂದ ಇದ್ದು ನೋಡ್ರಿ, ಮಸ್ತ್ ಅದಾವ ಜಾಕೆಟ್ಸ್. ಹನ್ ಎರಡುನೂರು ರೂಪಾಯಿ ಅಂದ್ರೆ ಕಮ್ಮಿನೇ ನೋಡ್ರಿ, ಯಾಕಂದ್ರೆ ಸಣ್ಣ ಮಕ್ಕಳ್ದು ಜಾಕೆಟ್ಸ್ ಅಂತೂ ಭಾಳ ಚಂದ ಇದ್ದು ನೋಡ್ರಿ. ಉಳ್ಕಿದ್ದೆಲ್ಲಾನು ನೋಡ್ಬೋದು ನೀವು, ಎಷ್ಟು ಜನ ನೋಡಕತ್ತಾರ ಬಂದವ್ರು ಎಲ್ರೂ ಒಂದಿಲ್ಲ ಎರಡು ಡ್ರೆಸ್ ಹಿಡ್ಕೊಂಡೇ ಹೊಂಟಾರ, ಎಲ್ಲರಿಗೂ ಇಷ್ಟ ಆಗಿ. ಸೊ ಒಂದ್ಸಲ ಬಂದು ನೀವು ವಿಸಿಟ್ ಮಾಡ್ಬೋದು, ನಿಮಗೆ ಇಷ್ಟ ಇತ್ತಂದ್ರೆ ಬಂದು. ನಮ್ಮ ಬಿಜಾಪುರದವ್ರು ಯಾರ್ಯಾರು ಈ ವಿಡಿಯೋ ನೋಡಾಕತ್ತೀರಿ, ಸೊ ಎಲ್ಲರೂ ಬಂದು ಹೋಗ್ರಿ, ನಿಮಗೆ ಬೇಕಾಗಿದ್ದು ಇಲ್ಲಿ ತೊಗೊಂಡು. ಆಮೇಲೆ ಇನ್ನೊಂದು ಏನು ಹೇಳೋದಂದ್ರೆ, ನಾನು ನಿನ್ನಿಲ್ದ ಮೊನ್ನೆ ನಮ್ಮ ಬಿಜಾಪುರ ಒಳಗೆ ಫಿಶ್ ಟನಲ್ ಬಂದಿತ್ತಲ್ಲ, ಸೊ ಆ ವಿಡಿಯೋ ಹಾಕಿದ್ದೆ. ಅದಕ್ಕೆ ಸಾಕಷ್ಟು ಜನ ರೆಸ್ಪಾನ್ಸ್ ಮಾಡಿರಿ, ಭಾಳ ನಿಮ್ಮ ಪ್ರೀತಿ ತೋರಿಸಿರಿ ಆ ವಿಡಿಯೋಕ್ಕೆ, ಭಾಳಷ್ಟು ಜನ ಲೈಕ್ ಮಾಡಿರಿ. ಆಮೇಲೆ ಕಮೆಂಟ್ಸ್ ಅಂತೂ ನೋಡಬಾರ್ದ್ರಿ, ಅಷ್ಟೊಂದು ಜನ ನನಗೆ ಕಮೆಂಟ್ಸ್ ಹಾಕಿರಿ.
ನಮ್ಮ ನಾವು ಬಿಜಾಪುರದವ್ರಿ, ಈಗ ನನಗೆ ನಿಮ್ಮ ವಿಡಿಯೋ ಮುಟ್ಟೈತಿ, ಸೊ ಚಂದ ಮಾಡ್ತೀರಿ ವಿಡಿಯೋ ಅಂತ ಹೇಳಿದ್ರಿ. ಸೊ ನನಗೆ ಕಮೆಂಟ್ಸ್ ಓದಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಇದೇ ರೀತಿ ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿರಿ, ನನಗಂತೂ ಭಾಳ ಖುಷಿ ಆಗಕತ್ತದ. ಇನ್ನು ಮುಂದೆ ಬರೋ ವಿಡಿಯೋಸ್ ಎಲ್ಲನೂ ನಿಮ್ಗೆ ಯಾವ ರೀತಿ ಬೇಕು ನನಗೆ ಕಮೆಂಟ್ ಮಾಡಿ ಹೇಳುತ್ತ ಬರ್ರಿ, ನಾ ಎಲ್ಲನೂ ವಿಡಿಯೋ ಮಾಡ್ತೀನಂತ. ಸೊ ನನಗಂತೂ ಆ ವಿಡಿಯೋ ನೋಡಿ ಖುಷಿ ಆಗಕತ್ತದ, ಹಾಗಾಗಿ ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ಮೇಲೆ ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ನ ತರಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಸೊ ಎಲ್ಲ ಮುಗೀತು ನೋಡ್ರಿ, ನಾ ಏನೂ ತೊಗೊಳಿಲ್ಲ ನೋಡ್ದಿ. ಈಗ ಹೊರಗಡೆ ನೋಡಿ ಹೊರಗಡೆ ಬರಾಕತ್ತೀವಿ ನೋಡ್ರಿ. ಈಗ ಸೇಲ್ ಮುಗಿಸ್ಕೊಂಡು ಹೊಂಟೀವಿ ನೋಡ್ರಿ. ನಾವೆಲ್ಲಿ ಹೊಂಟೀವಿ ಅಂದ್ರೆ ಈಗ ಹೆಂಗೂ ಟೈಮ್ ಆಗಿತ್ತು, ಎಂಟೂವರೆದು ಆಗಿತ್ತು ನೋಡ್ರಿ. ಹಾಗಾಗಿ ಊಟಕ್ಕೆ ಹೋಗ್ಬೇಕು, ಹೊರಗೆ ಊಟ ಮಾಡಿ ಹೋಗ್ಬಿಡ್ಬೇಕು ಮನೆಗೆ ಅಂತೇಳಿ ಹೊಂಟೀವಿ. ನಂದು ಉಪವಾಸ ಐತ್ರಿ ಬೆಳಗ್ಗೆಯಿಂದ, ಗಣಪತಿ ಪೂಜೆ ಮಾಡತ್ತಿಲ್ಲ. ಸೊ ಎಲ್ರಿಗೂ ಗೊತ್ತಿರ್ತದ ಮೊದಲಿನ ವ್ಲಾಗ್ಸ್ ನೋಡೋರಿಗೆಲ್ಲ. ಸೊ ಹಂಗಾಗಿ ಉಪವಾಸ ಬೇರೆ ಇದೀನಿ. ಯಾವಾಗಾರೇ ಒಮ್ಮೆ ಹೊರಗೆ ಬರ್ತೀವಿ, ಸೊ ಇಲ್ಲೇ ಊಟ ಮಾಡಿ ಹೋಗೋಣಂತ ಹೊಂಟೀವಿ ನೋಡ್ರಿ. ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟಾರ. ನಾವು ಯಾವಾಗ ಊಟಕ್ಕೆ ಹೋಗೋದು ದಾಬಾ ಒಳಗೆ ನೋಡ್ರಿ. ನಮ್ಮ ಬಿಜಾಪುರ ಒಳಗೆ ದಾಬಾ ಊಟ ಭಾಳ ಮಸ್ತ್ ಇರ್ತದೆ. ಸೊ ಹಂಗಾಗಿ ನಾನು ನನಗೆ ಇಷ್ಟ ಆಗೋದು ಜಾಸ್ತಿ ದಾಬಾಕ್ಕೆ. ಹಾಗಾಗಿ ನಾವಿಲ್ಲಿ ಜಂಕ್ಷನ್ ದಾಬಾಕ್ಕೆ ಬಂದೀವಿ ನೋಡ್ರಿ. ಇದು ಎರಡನೇ ಸಲ ನಾ ಇಲ್ಲಿ ಬರೋದು. ಒಂದ್ಸಲ ನನ್ನ ಬರ್ತಡೇಗೆ ಒಮ್ಮೆ ಹೋಗಿದ್ದೆ, ಇದು ಸೆಕೆಂಡ್ ನೋಡ್ರಿ. ಇಲ್ಲಿ ಎರಡನೇ ಸಲ ನಾ ಬರಾಕತ್ತಿದ್ದು ಜಂಕ್ಷನ್ ದಾಬಾ. ಆಮೇಲೆ ಇಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಎಲ್ಲ ಚಂದ ಐತ್ರಿ. ಮತ್ತು ಒಳಗೊಂದು ಆಟೋ ಇಟ್ಟಾರಿ, ಡೆಕೋರೇಷನ್ ಮಾಡಿ ತೋರಿಸ್ತೀನಂತ ನಿಮಗೆ. ಸೊ ಅದ್ರ ಸಲುವಾಗಿ ಆಮೇಲೆ ಟೇಸ್ಟ್ನು ಚಲೋ ಇರ್ತದ್ರಿ, ಭಾಳ ಚಲೋ ಅಂತಿಲ್ಲ, ಓಕೆ ಓಕೆ ಇರ್ತದ. ಸೊ ಅಲ್ಲಿಗೆ ಬಂದೀವಿ ಈಗ. ಮಳೆ ಬೇರೆ ಬರುವಂಗಾಗಿತ್ತು, ಮಳೆ ಏನಿಲ್ಲ ಖರೆ ಬರುವಂಗಾಗಿತ್ತು ರೀ ಮಾಡ. ಹಾಗಾಗಿ ಜಲ್ದಿನೇ ಊಟ ಮಾಡಿ ಹೋಗ್ಬೇಕಂತ ಬಂದೀನಿ. ಇಲ್ಲಿ ನೋಡ್ರಿ ವ್ಯೂ ಯಾವ ರೀತಿ ಐತಿ ಇಲ್ಲಿ ದಾಬಾದ ಅಂತ ಹೇಳಿ. ಬರ್ರಿ ಊಟ ಮಾಡೋಣ ಬರ್ರಿ, ನಮ್ಮ ಬರ್ರಿ, ನಮ್ಮ ಬರ್ರಿ. ಹೇಳ ಮಮ್ಮ ಏನು ತಿನ್ನಾಕ ಬಂದಿಯಪ್ಪ? ಚಿಚ್ಚಿ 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 ತಿನ್ನಾಕ ಬಂದನತ್ ನೋಡ್ರಿ ಅವ. ಚಿಚ್ಚಿ ಏನು ತಿನ್ನಲ್ರಿ, ಚಿಚ್ಚಿ ಅಂದ್ರೆ ಚಿಕನ್. ಸೊ ಈಗೇನು ತಿನ್ನಲ್ಲ, ಮನಿಯೊಳಗೆ ಪೂಜಾ ಹಿಡ್ದಿಲ್ಲ, ಹಂಗಾಗಿ ಏನು ಚಿಕ್ ನಾನ್ ವೆಜ್ ಇಲ್ಲ ಈಗ ಒಟ್ಟ. ಶ್ರಾವಣ ಹಿಡ್ಕೊಂಡು ಈಗ ಊಟ ಮಾಡ್ತೀವಿ ರೀ. ಏನಾದರೂ ವೆಜ್ ಪನ್ನೀರ್ ಅದು ತರಿಸಿ ಅವನಿಗೆ ಅದೇ ಚಿಚ್ಚಿ ಅಂತ ಹೇಳಿ ಕೊಡ್ತೀವಿ ಪಾಪ. ಈಗ ಊಟ ಊಟಕ್ಕೆ ಬಂದೀವಿ ನೋಡ್ರಿ ಇಲ್ಲಿ ಜಂಕ್ಷನ್ ಧಾಬಾಕ. ಸೊ ಬರ್ರಿ ಬಡ ಬಡ ಊಟ ಮಾಡೋಣಂತ. ಬರ್ರಿ ಅತ್ತೇವ್, ಮಮ್ಮ ಮಾಡಿ ಬರ್ರಿ ಅತ್ತೇವ್,
Mama, ba,
ಬರ್ರಿ.
ಚಿಚ್ಚಿ,
<laughs> ಚಿಚ್ಚಿ ಚಿಚ್ಚಿ ಅಂತ ಬಡ ಬಡ ಸಾತಾನ್ರಿ ಅವ ಬರೀ ಚಿಚ್ಚಿ. ಹ್ಞೂ ಮಮ್ಮ ಮಾಡಕ್ ಬಂದಿ?
ಮಮ್, ಆ, ಚಿಚ್ಚಿ,
ಏನು ತರ್ಸು ನಿನಗೆ? ಚಿಚ್ಚಿ ತರ್ಸುನು? ಹಾಂ ಎಸ್ ಹೇಳಿವಿ, ಅಲ್ಲಿ ಬರ್ತದೆ ಸದ್.
ಶಾಪಿ,
<laughs> ಕರೆ ಕರಿಯೋರಿ ಕರಿಯೋರಿ ಬಾ ಅಂತೇಳು.
ಬಾ ದಿದಾ,
ಅಂಕಲ್
ಅಂಶಿ,
ಆಂಟಿ ಅಲ್ಲ ಅಂಕಲ್.
ಅಂತ.
ಇಲ್ಲಿ ನೋಡ್ರಿ ಮಸಾಲಾ ಪರೋಟ ತರ್ಸೀವಿ. ಇಲ್ಲಿ ಇದು ಪನ್ನೀರ್ ಚಿಲ್ಲಿ ಐತಿ. ಸೊ ಸ್ವಲ್ಪ ಖಾರ ಹಾಕ್ಲಾರ್ದೆ ಮಾಡತ್ ಹೇಳಿದ್ವಿ, ಸೊ ಮಾಡ್ಯಾರ, ಈಗ ತಿಂತೀವಿ. ಏನಪ್ಪ ಅದು? ಏನು ಚಿನ್ನು ನಿನಗಲ್ಲ ಇಲ್ಲ ಬಂದಿಲ್ಲ. ಏನಪ್ಪ ಅದು? ಚಿಚಿ ಚಿಚಿ ಬತ್ತವು ನೋಡ್ರಿ. ಇಲ್ಲಿ ಇದು ಪನ್ನೀರ್ ಚಿಲ್ಲಿ ತಿನ್ನತ್ತೀವಿ. ಇಲ್ಲಿ ಮಸಾಲಾ ಪರೋಟ ಐತಿ.
पानी लेंगे क्या?
ಹಾಂ, ಪಾನಿ ಗ್ಲಾಸ್ ಗ್ಲಾಸ್ ಬರ್ರಿ ಈಗ ತಿನ್ನೋಣಂತ.
पानी ग्लास।
ಸ್ವಲ್ಪ ಸಪ್ಪಗೆ ಮಾಡತ್ ಹೇಳಿದ್ವಿ ಅವನ ಸಲುವಾಗಿ. ಹಾಂ ತಿನ್ರಿ. ಚಿ ಏನು ತಿನ್ನತ್ತೀರಿ? ಹ್ಞೂ ತಿನ್ರಿ. ಚಂದ ಐತ್ರಿ. ಈಗ ಅಂಕಾತಂತ್ರು ಇಪ್ಪತ್ತೇಳನೇ ತಾರೀಕು ವರೆಗೂ ನಮ್ಮ ಮನೆ ನಾನ್ ವೆಜ್ ಇಲ್ಲ, ಶ್ರಾವಣ ಹಿಡ್ಕೊಂಡು, ಯಾಕಂದ್ರೆ ಗಣಪತಿ ಪೂಜೆ ಮಾಡತ್ತೀವಿ. ಸೊ ಪನ್ನೀರ್ ತಿನ್ನತ್ತೀನಿ ರೀ.
हाँ जी।
ನಾ ಯಾವಾಗ ಬಂದ್ರೆ ವೆಜ್ಜೇ ತಿನ್ನಂಗಿಲ್ಲ ಹೊರಗೆ ಬಂದ್ರೆ. ಈಗ ಪೂಜೆ ಹಿಡ್ದೀವಿ, ಹಾಗಾಗಿ ವೇಸ್ಟ್ ನೋಡಿ.
ಹಾಯ್.
ಈಗ ನೋಡ್ರಿ ಮಸಾಲ ಪರೋಟ ತಿನ್ನತ್ತೀನಿ. ಸೊ ಮೊಸರು ಹಾಕೊಂಡು ಮಸ್ತ್ ಇರ್ತದೆ ಮಸಾಲ ಪರೋಟ, ಭಾರಿ ಇರ್ತಾವೆ ನೋಡ್ರಿ, ಫುಲ್ ಕ್ರಿಸ್ಪಿ. ಸೊ ತಿನ್ನತ್ತೀನಿ ಈಗ. ಧಾಬಾ ಒಳಗೆ ಬಂದ್ರೆ ಮಸಾಲ ಪರೋಟ ಟ್ರೈ ಮಾಡ್ರಿ, ಮಸ್ತ್ ಇರ್ತದೆ. ಶೇವ್ ಬಾಜಿ ಜೊತೆ ಸೂಪರ್ ಇರ್ತದೆ. ಶೇವ್ ಬಾಜಿ ತರ್ಸಿತ್ ನೋಡ್ರಿ, ನಮ್ಮ ಫೇವ್ರೇಟ್ ಶೇವ್ ಬಾಜಿ. ಮಸಾಲ ಏನದು ಮಸಾಲ ಪರೋಟ, ಆಮೇಲೆ ಶೇವ್ ಬಾಜಿ.
ಪರೋಟ.
ಹ್ಯಾಪಿ
ದೋಸೆ.
ಹ್ಞೂ ಇವ ಏನು ಹೇಳತ್ತ ನೋಡ್ರಿ, ಹೇಳ್ರಿ ಏನ್ರಿ? ಹ್ಞೂ ಹ್ಞೂ ತಿನ್ರಿ ನೀವು ತಿನ್ರಿ, ಚಿಚಿ ತಿನ್ನತಾನತ್ರಿ ಅವ.
ಚಿಟಿ.
ಹಾಂ ಸಾಕು ತೋರಿಸಿದೆ ನೋಡತ್ತಾರ ಎಲ್ಲಾರು.
ಹ್ಮ್.
ಹಾಂ ತಿನ್ರಿ, ಮಾತೇ ಬ್ಯಾಡ್ರಿ ಅವ್ನು ತಿನ್ನೋದಕ್ಕಿದ್ದ. ಅವ್ವ ಅವ್ವ ಮಮ್ಮ ಮಾಡಿದ್ರೇನಪ್ಪು ನೀವು? ಹಾಂ ಸ್ಟೈಲ್ ರಾಜ, ಸಾಕು ಸಾಕು ನೋಡ್ರಿ. ಮಮ್ಮ ಮಾಡಿ ಟಿಶ್ಯೂ ಪೇಪರ್ಲೆ ಬಾಯಿ ಎಡ್ ಚಂದ ಒರೆಸ್ಕೊತಾನ. ಹಾಂ ಸಾಕು, ಸ್ವಚ್ಛ ಆಯ್ತು ಸ್ವಚ್ಛ ಆಯ್ತು. ಹಾಂ ಗುಡ್. ಹ್ಞೂ ಮತ್ತೇನು ತಿಂತೀರಿ ಈಗ?
ಅಲ್ಲ.
ಅಲ್ಲ ಹಾಂ ಬೇಡ ಸಾಕು.
ಸಾಕಟ್ಟೆ.
ದಾಲ್ ಕಿಚಡಿ ತರಿಸಿದ್ವಿ ನೋಡ್ರಿ. ಸೊ ನನ್ನ ಮಗನಿಗೂ ಆಗ್ತೈತಿ, ನಮಗೂ ಆಗ್ತೈತ. ದಾಲ್ ಕಿಚಡಿ ತಿಂದ್ವಿ. ಇಲ್ಲ ಐತಿ ನೋಡ್ರಿ, ಇನ್ನೂ ಎಷ್ಟು ಉಳ್ದೈತಿ. ಸ್ವಲ್ಪ ತಿಂದು ಔಟ್ ಆಗ್ಬಿಟ್ವಿ, ಹೊಟ್ಟೆ ಫುಲ್ ಆಯ್ತು. ಅವನಿಗಿಷ್ಟು ತಿನ್ಸಿದ್ವಿ. ಅದೇ ಮತ್ತೆ ಬೇಕಾ? ಹ್ಞೂ
ಮುದ್ದೆ ಮಾಡ್ಬಾರ್ದಂಗೆ ಸೀದಾ ಸೀದಾ ಇಡಿ.
ಇಲ್ಲೊಂದು ಸ್ಪ್ರೈಟ್ ತರಿಸೀವಿ ನೋಡ್ರಿ ಸಣ್ಣದು. ಅವ ನೋಡಿ ಅಳ್ತಾನಂತೇಳಿ ಕೆಳಗಿಟ್ಟೀನಿ, ನೆಗಡಿ ಬಂದೈತಿ ಅವನಿಗೆ. ಸಾಕು ಬಿಡ್ರಿ, ಸ್ವಚ್ಛ ಇದ್ರಿ, ಸ್ವಚ್ಛ ಇದ್ರಿ ಬಿಡ್ರಿ.
ಏ ಹಂಗೆ ಮಾಡ್ಬಾರ್ದು, ಹೊಲಸು ಹೋಗ್ತದ ಒಳಗೆ.
ಶೀ ಬಾಯಾಗ ಹೋತದಂಗೆ ಒಂದೇನೈತಿ.
ಸರಿ ನೋಡಿ, ಹರಿತದ ಹರಿತು ನೋಡಿ, ಹಂಗೆ ಮಾಡ್ಬಾರ್ದು. ಹಿಂಗೆ ಮಾಡಿ
ಊಟ ಆಯ್ತು ನೋಡ್ರಿ, ಮಸ್ತ್ ಊಟ ಮಾಡಿದ್ವಿ, ಹೊಟ್ಟೆ ಫುಲ್ಲ. ಇನ್ನೂ ಎಲ್ಲ ಹಾಗೆ ಉಳ್ದೈತರ್ದ, ಸ್ವಲ್ಪ ಊಟ ಮಾಡಿದ್ವಿ ಎಲ್ಲರೂ. ಈಗ ನೋಡ್ರಿ ಇದು ಕುಡಿದು ಮನೆಗೆ ಹೋಗ್ತೀವಿ ಈಗ. ಅವನು ಏನೋ ಊಟ ಮಾಡತ್ತಾನ್ರಿ ಒಂದು ಸ್ವಲ್ಪ. ತಾನೇ ತಿಂತಾನತ್ರಿ ಅವನ ಕೈಲೇನೆ ತಿಂತಾನತ್ ಬಿಡ್ರಿ ಅವ. ತಿನ್ಲಿ, ತಿನ್. ಹಾಂ ತಿನ್, ಹಾಂ ತಿನ್ನಿ, ಬಾಯ್ ಹಾಕೋ. ಹಾಂ ತಿನ್ನು, ಗುಡ್.
ತಿನ್ನು. ಕೈ ಹಚ್ಬೇಡ, ಕೈ ಹಚ್ಬೇಡ,
ಹಾಂ ತಿಂದು ಮತ್ತೆ ತೋರಿಸ್ತಾನ ನೋಡ್ರಿ ನಿಮಗೆ ತಿನ್ನಾತೀನಿ ಅಂತೇಳಿ.
ಕೈ ಹಚ್ಬೇಡ.
ಈಗ ಊಟ ಮಾಡಿ ಊಟ ಆಗೈತಿ, ಅವನಿಗೆ ಕರ್ಕೊಂಡು ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಸದ ಮನೆಗೆ ಹೋಗೋಣ, ಒಮ್ಮೆ ಸಿಗ್ತೀನಂತ. ಇಲ್ಲಿ ಕ ದಾರಿ ಒಳಗೆ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ.
ತಗೋ.
ಬಾ ಚಿನ್ನು, ಬಾ ಹೋಗೋಣ ಬಾ ಅಪ್ಪು, ಬಾ ಹೋಗೋಣ ಬಾ, ನಾ ಹೋಗ್ತೀವಿ ನೋಡು, ಬಾಯ್. ತೊಗೊಂಬರ್ರಿ. ಊಟ ಆಯ್ತು ನೋಡ್ರಿ, ಹೊರಗೆ ಬಂದ್ವಿ ಈಗ, ಮನೆಗೆ ಹೋಗ್ತೀವಿ ಈಗ.
ಏ ಮಂಡಿ ಹಾಲಿ
ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜಂಕ್ಷನ್ ದಾಬಾಕ್ ಬಂದೀವಿ ನೋಡ್ರಿ ಇವತ್ತು ನಾವು.
ಜಾಸ್ತಿ ಕೊಡು.
ಎಲ್ಲೋಗು ಚಿನ್ನು ಈ ಸದ್?
ನಡಿ ನಡಿ
ಹಾಂ ಅದೇ ಎಲ್ಲಿ?
ಬಬ್ಬುಷ್.
A few moments later.
ನೋಡ್ರಿ ಬಂದ್ವಿ ಈಗ ಮನೆಗೆ. ಮಳೆ ಆಗಿತ್ತು ನೋಡ್ರಿ ನಮ್ಮ ಬಿಜಾಪುರ ಒಳಗೆ ಇವತ್ತು. ನಮ್ಮ ನಮ್ಮ ಹೊಲ ಎಲ್ಲಿ ಬರತೈತಿ ನೋಡ್ರಿ, ನಮ್ಮ ಹೊಲ ಹೊಲ ನೋಡ್ರಿ, ನಮ್ಮ ಹೊಲ ನಮ್ಮ ಹೊಲ ಫುಲ್ ಥಂಡಿ ಐತ್ರಿ ಹೊರಗಂತ್ರು. ತೆಗಿ ಚಿನ್ನು, ತೆಗಿ. ಏನು ಮಾಡ್ಬಂದ್ರಿ ನೀವು ಹೋಗಿ? ಹಾಂ, ಏನು ಮಾಡ್ಬಂದ್ರಿ ಹೊರಗೆ ಹೋಗಿ?
Daddy.
ಗಾಡಿ ಮ್ಯಾಗ ಹೋಗಿ ಬಂದ್ರಿ. ತೆಗೀರಿ ಶೂಸ್ ತೆಗೀರು ಚಿನ್ನು, ಶೂಸ್ ತೆಗೀರಿ. ನೋಡ್ರಿ ಈಗ ಬಂದ್ವಿ, ಈಗ ಫ್ರೆಶ್ ಅಪ್ ಆಗಿ ನೋಡ್ರಿ, ಮುಖ ತೊಳ್ಕೊಬೇಕು. ಬಾ ಈ ಕಡೆ ಬಾ, ಈ ಕಡೆ ಸೈಡ್ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ. ಈಗ ಊಟ ಅಂತ ಆಗೈತಿ, ಈಗ ಮಲ್ಕೊಳ್ಳೋದು ಅಷ್ಟೇ ನೋಡ್ರಿ, ಟೈಮ್ ಆಗೈತಿ ಈಗ. ಇವನಿಗೆ ಮನ್ಗಿಸ್ತೀನಿ ರೀ, ಒಂದು ಊಟ ಆಗೈತಿ. ಏನದು ಏನು ತೊಗೊಂಬಂದನ ಅಂತ ಹೇಳತ್ತ ನೋಡ್ರಿ. ಹ್ಞೂ ಸಾಕು ಸಾಕು. ಮಮ್ಮ ಮಾಡ್ಬಂದ್ರಿಲ್ಲ ನೀವು? ನಿನಗೆ ಯಾರು ಹೊಡ್ಕೊಂಡ್ರು? ಮಮ್ಮ ಮಾಡ್ಬಂದ್ರಲ್ಲ? ಹ್ಞೂ ಹೇಳೋರಿ ಬಾಯ್, ಗುಡ್ ನೈಟ್ ಅಂತ. ಇವತ್ತಿನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈಗ ಅವನೇ ಅಡ್ವಾನ್ಸ್ ಬಾಯ್ ಹೇಳಿಬಿಟ್ಟ ನೋಡ್ರಿ.
Bye.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.
Bye.
Bye bye
Bye bye.
bye bye.
Bye bye, baby. Bye.